ನನಗೆ ಅಸ್ಟ್ರಾಲಜರ್ ಹೇಳಿದ್ದು ಅವತ್ತು ನಿಮ್ಮ ನೇತೃತ್ವದೊಳಗಡೆ ನಮಗೆ ವಿಶ್ರಾಂತಿ ಸಿಗಲಿ ನಿಮ್ಮ ನೇತೃತ್ವದೊಳಗಡೆ ನಮ್ಗೆ ವಿಶ್ರಾಂತಿ ಸಿಗಲಿ ಕಡೆ ಬನ್ನಿ ಸರ್ ಈಗ ಅವತ್ತು ಅದೇ ಅಸ್ಟ್ರಾಲಜರು ಎಸ್ ಎಂ ಕೃಷ್ಣ ಅವ್ರನ್ನ ರಾಜ್ಯಸಭೆ ಮಾಡ್ಬೇಕಾರೆ ಅವ್ರು ಗೈಡ್ ಮಾಡಿದ್ರು ಪಿ ಸಿ ಸಿ ಪ್ರೆಸಿಡೆಂಟ್ ಆಗ್ಬೇಕಾದ್ರು ಗೈಡ್ ಮಾಡಿದ್ರು ಅವರೇ ಮಾಡಿದ್ರು ಅವತ್ತಿನ ಕಾಲದಲ್ಲಿ ನಾನು ಏನು ಇಲ್ಲದೆ ಹೋದಾಗೆ ನನಗೆ ನಾ ಇನ್ನೂ ಮಂತ್ರಿನೇ ಇರಲಿಲ್ಲ ಎಮ್ ಎಲ್ ಇರಲಿಲ್ಲ ನೀನು ಇಷ್ಟು ವರ್ಷ ಎಮ್ ಎಲ್ ಎ ಆಯ್ತಿಯ ತಿರ್ಗ ಮಂತ್ರಿನು ಆಯ್ತಿಯ ಟಿಕೆಟ್ ಸಿಗಲ್ಲ ಅಂತಾನು ಹೇಳಿದ್ರು ನಾನು ಮಂತ್ರಿ ಆಗಿದ್ದಾಗೆ ನಿಮ್ಗೆ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದ್ರು ಹಾಗೂ ಹೇಳಿದ್ದಾರೆ ಈ ರಾಜ್ಯದಲ್ಲಿ ನನ್ಗೆ ಯಾವ್ದು ಏನೇನು ಸ್ಥಾನ ಸಿಕ್ಕಿದೆ ಅಂತಾನು ಹೇಳಿದ್ದಾರೆ ನಾನು ಈಗ ಅದನ್ನ ಚರ್ಚೆ ಮಾಡೋದು ನಾನು ಹೋಗುದಿಲ್ಲ ಅವಶ್ಯಕತೆ ಇಲ್ಲ ಪರ್ಸನಲ್ ಆಗಿ ಮಾತಾಡೋಣ ದಯವಿಟ್ಟು ಪರ್ಸನಲ್ ಆಗ ಮಾತಾಡಬೇಡಿ ಸರ್ ಅವ್ರ ಎಲ್ಲ

ಅಷ್ಟಾಲಜ್ ನನಗೇನು ಹೇಳಿದ್ದಾರೆ ನನ್ನ ಭವಿಷ್ಯ ಅಂತ ನಾನು ಹೇಳಿದ್ರೆ ಅಲ್ಲಿರೋರು ಒಂದು ಇಪ್ಪತ್ತೈದು ಮೂವತ್ತು ಜನ ಮತ್ತು ಕೆಲವು ದಳದವರೆಲ್ಲ ಏನಪ್ಪಾ ಯಾರು ಬರಲ್ಲ ಗುರುವೆ ಕರೆಕ್ಟ್ ಆಗಿ ಹೇಳಿದ್ದಾರೆ ನಾನು ಅವ್ರು ಕರೆಕ್ಟ್ ಆಗಿ ಹೇಳಿದ್ದಾರೆ ನನ್ನ ಸಾಮತಿ ಇದೆ ಅವ್ರು ಯಾವ ಮಾತು ಅವಾಗ ಹೇಳಿದ್ರು ನೀವ್ ಬಿಜೆಪರ್ ಕರೆದ್ರ ಅಂತ ಜ್ಞಾನ ಹೇಳಿಲ್ವಾ ನಿಮ್ಗೆ ಮೋಸ್ಟ್ಲಿ ಅವ್ರು ನಮ್ ಕಡೆನೆ ಬರಂಗ ಅವ್ರೆ ಅವಾಗ ನಾವ್ ಅವ್ರ ಜೊತೆ ಓದ್ತಿರಲ್ಲ ಈಗ ಮುಂದಕ್ಕೆ ಹೋಗುವ ಏ ಸುನೀಲ್ ಹೇಳಿಯ ನೀನು ನಾನಲ್ಲಿ ಬರ್ತೀನಿ ನೀವಿಬ್ರು ಪರ್ಸನಲ್ ಬರೋದು ಯೋಗೇಶ್ ನಮ್ಮ ಸಿದ್ದರಾಮಯ್ಯ ಕರೆಕ್ ಹೋಗಿದ್ದಂತೆ ನಮ್ಮ ಇನ್ನೊಬ್ಬನ ಯಾರು ಕರೆಕ್ ಹೋಗಿದ್ದ ಅಂತ ಯಾರು ನಿನ್ನೆ ಹೇಳ್ತೀನಿ